ಬೆಂಗಳೂರು ನಗರದ ಒಂದು ಅಪಾರ್ಟ್ಮೆಂಟಲ್ಲಿ ಆದಿತ್ಯ ಮತ್ತು ನಂದಿನಿ ತಮ್ಮ ಹೊಸ ಸಂಸಾರವನ್ನು ಕಟ್ಟಿಕೊಂಡಿದ್ದರು. ಆದಿತ್ಯ I T ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ನಂದಿನಿ ಖಾಸಗಿ ಕಾಲೇಜಿನಲ್ಲಿ ಇಂಗ್ಲಿಷ್ ಉಪನ್ಯಾಸಕಿಯಾಗಿದ್ದಳು. ಅವರ ಮದುವೆಯಾಗಿ ಕೇವಲ ಆರು ತಿಂಗಳು ಆಯಿತು. ಆದಿತ್ಯನ ಕೆಲಸದ ಒತ್ತಡ ಹೆಚ್ಚಿದರೂ ಅವನು ಪ್ರತಿದಿನವೂ ತನ್ನ ಹೆಂಡತಿಗೆ ಸಮಯ ಕೊಡಲು ಪ್ರಯತ್ನಿಸುತ್ತಿದ್ದ. ನಂದಿನಿಗೂ ಅವನ ಮೇಲೆ ಅಷ್ಟೇ ಪ್ರೀತಿ. ಇಬ್ಬರು ಒಬ್ಬರಿಗೊಬ್ಬರು ಅಷ್ಟೊಂದು ಪ್ರೀತಿ ಮಾಡುತ್ತಿದ್ದರು. ಬೆಳಗ್ಗೆ ಜೊತೆಯಲ್ಲಿ ಕಾಫಿ ಕುಡಿಯುವುದು, ಆಫೀಸ್ಗೆ ಹೋಗುವ ಮುನ್ನ ಲವ್ you ಎಂದು ಹೇಳುತ್ತಾ, ರಾತ್ರಿ ಒಟ್ಟಿಗೆ ನೆಟ್ಫ್ಲಿಕ್ಸ್ನಲ್ಲಿ ಸಿನಿಮಾ ನೋಡುತ್ತಾ ಅವರ ಬದುಕು ಮಧುರವಾಗಿತ್ತು. ನಂದಿನಿಯ ಸ್ನೇಹಿತರು ಕಾಲ್ ಮಾಡಿದಾಗ ಹೆಮ್ಮೆಯಿಂದ ಹೇಳುತ್ತಿದ್ದಳು, ನನ್ನ ಗಂಡ ನನಗೆ ತುಂಬ ಕಾಳಜಿ, ತುಂಬ ಪ್ರೀತಿ ಮಾಡುತ್ತಾನೆ, ನನ್ನ ಲೈಫ್ ಡ್ರೀಮ್ ಲೈಫ್ನಂತಿದೆ ಅಂತ ಹೇಳುತ್ತಿದ್ದಳು. ಆದಿತ್ಯನ ತಾಯಿ ಸವಿತಾ ಊರಲ್ಲೇ ಇದ್ದಳು. ಅಮ್ಮ, ನಮ್ಮ ಜೊತೆ ಬಾ ಅಂತ ಮಗ ಎಷ್ಟು ಸಲ ಹೇಳಿದ್ರು ಅವಳು ಬರಲಿಲ್ಲ. ನನಗೆ ಸಿಟಿ ಸರಿ ಹೋಗುವುದಿಲ್ಲ, ನಾನು ಇಲ್ಲೇ ಇರ್ತೀನಿ, ಮತ್ತೆ ನಾನು ಅಲ್ಲಿ ಬಂದರೆ ಇಲ್ಲಿ ಮನೆ ಹೊಲ ಎಲ್ಲ ಯಾರು ನೋಡಿಕೊಳ್ಳುತ್ತಾರೆ ಅಂತ ಹೇಳುತ್ತಿದ್ದಳು. ಅವಳು ವಿಧವೆ ಆದ ಮೇಲೆ ಮಗನೇ ಅವಳ ಬದುಕಿನ ಆಧಾರ ಆಗಿದ್ದನು. ಮದುವೆ ಆದ ನಂತರ ಮಗ ತನ್ನ ಮೇಲೆ ಕಡಿಮೆ ಗಮನ ಕೊಡ್ತಿದ್ದಾನೆ ಅನ್ನುವ ಭಾವನೆ ಅವಳ ಮನಸ್ಸಿನಲ್ಲಿ ತಿರುಗಾಡುತ್ತಿತ್ತು. ಒಮ್ಮೆ ಫೋನ್ನಲ್ಲಿ ಅವಳು ಮಗನಿಗೆ ಹೇಳಿದಳು, ಮಗ, ನೀನು ಮದುವೆ ಆದಮೇಲೆ ನನ್ನ ಜೊತೆ ಮಾತೇ ಕಡಿಮೆ ಮಾಡಿದೀಯ, ನಿನಗೆ ಅಮ್ಮ ಅಂದರೆ ಅಗತ್ಯವಿಲ್ವೇನೋ ಅನ್ನಿಸ್ತಾ ಇದೆ ಅಂತ ಹೇಳುತ್ತಾಳೆ. ಆದಿತ್ಯ ಸಮಾಧಾನದಿಂದ, ಅಮ್ಮ ಹಾಗೆ ಹೇಳಬೇಡಿ, ನಾನು ಕೆಲಸ, ನಂದಿನಿಯೂ ಕೆಲಸ, ಅದರ ನಡುವೆ ಸಮಯ ಕಡಿಮೆ, ಆದರೂ ಆಗಾಗ ಕರೆ ಮಾಡ್ತೀನಿ ಅಲ್ವಾ, ಆದರೆ ನೀವು ನಮ್ಮ ಜೊತೆಗೆ ಬರ್ತೀರಾ ಅಂದರೆ ನಾವೆಲ್ಲ ಒಟ್ಟಿಗೆ ಇರೋಣ ಅಂತ ಮತ್ತೆ ಹೇಳುತ್ತಾನೆ. ಆವಾಗ ಸರಿ ಬರ್ತೀನಿ ಅಂತ ಹೇಳಿ ಸವಿತಾ ಬೆಂಗಳೂರಿಗೆ ಬಂದು ಮಗ ಸೊಸೆ ಜೊತೆಗೆ ಇರುತ್ತಿದ್ದಳು. ಮೊದಲ ಕೆಲವು ದಿನಗಳು ನಂದಿನಿ ಅತ್ತೆಗೆ ತುಂಬ ಗೌರವದಿಂದ ವರ್ತಿಸಿದಳು. ಆಕೆಗೆ ಬೇರೆ ಬೇರೆ ರುಚಿ ತಿನಿಸುಗಳನ್ನು ಮಾಡಿಕೊಡುವುದು, ಶಾಪಿಂಗಿಗೆ ಕರೆದುಕೊಂಡು ಹೋಗುವುದು, ತನ್ನ ಸ್ನೇಹಿತರನ್ನು ಪರಿಚಯಿಸುವುದು ಎಲ್ಲ ಮಾಡುತ್ತಿದ್ದಳು. ಆದರೆ ಸವಿತಾಳ ಮನಸ್ಸು ಬೇರೆ ದಾರಿಗೆ ಸಾಗಿತ್ತು. ಸೊಸೆ ಅವಳಿಗೆ ಇಷ್ಟೆಲ್ಲ ಕಾಳಜಿ ಮಾಡುತ್ತಿದ್ದರು ನನ್ನ ಮಗ ದಿನವಿಡೀ ಆ ಹೆಂಗಸಿನ ಜೊತೆನೆ ನಗ್ತಾ ಮಾತಾಡ್ತಾ ಇರುತ್ತಾನೆ, ನನಗೆ ಸಮಯ ಕೊಡ್ತಾನೇ ಇಲ್ಲ ಅನ್ನೋ ಅಸೂಯೆ ಅವಳಲ್ಲಿ ಹುಟ್ಟಿತ್ತು. ಒಂದು ದಿನ ಅಡುಗೆ ಮಾಡ್ತಿರುವಾಗ ಅವಳು ನಂದಿನಿಗೆ ಹೇಳುತ್ತಾಳೆ, ಸೊಸೆ, ನನ್ನ ಆದಿತ್ಯನಿಗೆ ಬೆಳಗ್ಗೆ ಬಿಸಿ ಬಿಸಿ ಉಪ್ಮಾ ಇಷ್ಟ, ನೀನು ರೆಡಿಮೇಡ್ ಓಟ್ಸ್ ಕೊಡ್ತೀಯ ಅಲ್ವಾ, ಅದರಿಂದ ಅವನು ಎಷ್ಟು ಸೊರಗಿದಾನೆ ನೋಡು. ನಂದಿನಿ ನಗುತ್ತಾ ಹೇಳುತ್ತಾಳೆ, ಅಮ್ಮ, ಆದಿತ್ಯನೇ ಓಟ್ಸ್ ಇಷ್ಟಪಟ್ಟು ತಿನ್ನುತ್ತಾನೆ, ಅವನು ಜಿಮ್ಗೆ ಹೋಗ್ತಾನೆ ಹೆಲ್ತ್ ನೋಡ್ಕೊಳ್ಳೋಕ್ಕೆ, ಅದಕ್ಕೆ ಬೆಳಗ್ಗೆ ಓಟ್ಸ್ ತಿನ್ನುತ್ತಾನೆ ಅಂತ ಹೇಳುತ್ತಾಳೆ. ಆದರೆ ಅತ್ತೆಗೆ ಅವಳು ಹೇಳಿದ್ದು ಸರಿ ಅನಿಸುವುದಿಲ್ಲ. ಅವಳೇ ಅವನಿಗೆ ಇಂತಹ ಅಭ್ಯಾಸ ಹಾಕಿರಬೇಕು, ಈಗ ಅವನೇ ಅದು ಇಷ್ಟಪಟ್ಟು ತಿಂತಾನೆ ಅಂತ ಹೇಳುತ್ತಿದ್ದಾಳೆ.
ಅಂತ ಅವಳ ಅತ್ತೆ ಮನಸ್ಸಲ್ಲೇ ಅಂದುಕೊಳ್ಳುತ್ತಾಳೆ. ಸವಿತಾ ಪ್ರತಿದಿನ ಆದಿತ್ಯ ಮನೆಗೆ ಬಂದಾಗ ಅವನಿಗೆ ಹೇಳುತ್ತಿದ್ದಳು, ಮಗ, ನಿನಗೆ ಗೊತ್ತಾ, ನಂದಿನಿ ಬೆಳಗ್ಗೆ ಫೋನ್ ಹಿಡಿದುಕೊಂಡು ಗಂಟೆಗಳ ಕಾಲ ಅದರಲ್ಲೇ ಇರುತ್ತಾಳೆ ಮತ್ತು ಆಫೀಸಿಂದ ಬಂದ ಮೇಲೂ ಹಾಗೆ ಮಾಡುತ್ತಾಳೆ. ಯಾವ ಕೆಲಸದಲ್ಲೂ ಅವಳು ಗಮನ ಕೊಡ್ತಾ ಇಲ್ಲ. ಮತ್ತು ನಿನ್ನ ಶರ್ಟ್ ಐರನ್ ಮಾಡುವುದನ್ನೇ ಮೇಡ್ಗೆ ಕೊಟ್ಟಿದ್ದಾಳೆ. ಎಷ್ಟು ಸಣ್ಣ ಕೆಲಸವನ್ನು ಮಾಡೋಕ್ಕೆ ಇಷ್ಟವಿಲ್ವಂತೆ ಅವಳಿಗೆ ಅಂತ ಹೇಳುತ್ತಾಳೆ. ಆದಿತ್ಯ ಹೇಳುತ್ತಾನೆ, ಹೌದು ಅಮ್ಮ, ಇರಲಿ ಬಿಡು ಅಮ್ಮ, ಈಗಿನ ಕಾಲದಲ್ಲಿ ಎಲ್ಲರೂ ಮೇಡಿಡುವರು. ನಂದಿನಿ ಕೆಲಸಕ್ಕೆ ಹೋಗ್ತಾಳೆ, ಅವಳಿಗೂ ತೊಂದರೆ ಆಗುತ್ತೆ. ಅವಳು ಆಫೀಸಿಂದ ದಣಿದು ಬರುತ್ತಾಳೆ, ಅದಕ್ಕೆ ಮಾಡೋಕ್ಕೆ ಆಗಲ್ಲ ಅವಳಿಗೂ ಅಂತ ಹೇಳಿ ಅಮ್ಮಗೆ ಸುಮ್ಮನೆ ಕೂಡಿಸುತ್ತಾನೆ. ಆದರೆ ಅವನ ಅಮ್ಮ ಸುಮ್ಮನೆ ಕೂರುವುದಿಲ್ಲ. ದಿನ ದಿನಾಲೂ ಮಗ ಮನೆಗೆ ಬಂದ ಮೇಲೆ ಸೊಸೆಯ ಬಗ್ಗೆ ಅವನ ಕಿವಿ ತುಂಬುತ್ತಿದ್ದಳು. ಮಗ, ಮನೆಯ ಎಲ್ಲ ಕೆಲಸ ನಾನೇ ಮಾಡುತ್ತಿದ್ದೇನೆ, ನಾನು ಇಲ್ಲಿ ಕೆಲಸ ಮಾಡುವುದಕ್ಕೆ ಬಂದ ಹಾಗೆ ಆಗಿದೆ, ಹಾಗೆ ಹೀಗೆ ಅಂತ ದಿನಾಲೂ ಹೇಳುತ್ತಿದ್ದಳು. ಆದಿತ್ಯ ಮೊದಲಿಗೆ ಅಮ್ಮನ ಮಾತಿಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ಆದರೆ ಸವಿತಾ ಪ್ರತಿದಿನ ಇದೇ ತರಹದ ಮಾತು ಆಡುತ್ತಿದ್ದಂತೆ ಆದಿತ್ಯನ ಮನಸ್ಸಿನಲ್ಲಿ ಸಂಶಯ ಹುಟ್ಟಿತ್ತು. ಮೊದಲು ಅವನು ಮನೆಗೆ ಬಂದ ಕೂಡಲೇ ಹೆಂಡತಿಗೆ ಮುದ್ದು ಮಾಡುವ ಆದಿತ್ಯ ಈಗ ಊಟ ಏನು ಅಂತ ಕೇಳಿ ಸೋಫಾದಲ್ಲಿ ಕುಳಿತು ಮೊಬೈಲ್ ಹಿಡಿಯುತ್ತಿದ್ದ. ಹೆಂಡತಿಯ ಕಡೆ ಹೋಗಿ ಅವಳ ಜೊತೆ ಮಾತು ಆಡುತ್ತಿರಲಿಲ್ಲ. ಅವನ ದಿನದ ಸ್ವಭಾವ ಹೀಗೆ ಆಗಿಬಿಟ್ಟಿತ್ತು. ಹೆಂಡತಿಗೆ ಚೆನ್ನಾಗಿ ಮಾತು ಕೂಡ ಆಡುತ್ತಿರಲಿಲ್ಲ. ನಂದಿನಿ ಇದೆಲ್ಲ ನೋಡುತ್ತಿದ್ದಳು. ಆದರೆ ತಕ್ಷಣ ಅವನಿಗೆ ಏನು ಅನ್ನುತ್ತಿರಲಿಲ್ಲ. ಹೀಗೆ ಅವನ ಸ್ವಭಾವ ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತಾ ಹೋಗುತ್ತಿದ್ದಂತೆ ನಂದಿನಿ ಅಚ್ಚರಿಪಟ್ಟು ಅವನಿಗೆ ಕೇಳುತ್ತಾಳೆ, ಏನು ಆದಿತ್ಯ, ಈಗ ನೀನು ಬೇರೆ ರೀತಿಯಾಗಿ ವರ್ತಿಸುತ್ತಿದ್ದೀಯ, ನಿನ್ನ ಸ್ವಭಾವ ಚೇಂಜ್ ಆಗುತ್ತಿದೆ, ನೀನು ಮೊದಲಿನ ಹಾಗೆ ನನ್ನ ಜೊತೆ ಇರುತ್ತಿಲ್ಲ ಅಂತ ಅಂತ ಕೇಳುತ್ತಿದ್ದಳು. ಆವಾಗ ಅವನು ಹೇಳುತ್ತಿದ್ದನು, ಏನೂ ಇಲ್ಲ ನಂದಿನಿ, ಕೆಲಸದ ಒತ್ತಡ ಇದೆ ಎಂದು ತಪ್ಪಿಸಿಕೊಳ್ಳುತ್ತಿದ್ದನು. ಆದರೆ ಅವಳು ಬಗೆ ಬಗೆ ಒತ್ತಾಯ ಮಾಡಿ ಕೇಳುವುದರಿಂದ ಅವನು ಕೋಪದಲ್ಲಿ ಹೇಳುತ್ತಾನೆ, ಹೌದು, ನಾನು ನಿನ್ನ ಜೊತೆ ಚೆನ್ನಾಗಿ ಇರ್ತಾ ಇಲ್ಲ, ನೀನು ನನ್ನ ಅಮ್ಮನ ಜೊತೆ ಚೆನ್ನಾಗಿರ್ತಾ ಇದೀಯಾ, ಅವಳಿಗೆ ಮನೆಯ ಎಲ್ಲ ಕೆಲಸ ಅವಳ ಕೈಯಿಂದನೇ ಮಾಡಿಸುತ್ತಿದ್ದೀಯಾ, ನಿನ್ನ ಹತ್ರ ಸ್ವಲ್ಪಾದ್ರೂ ಮನುಷ್ಯತ್ವ ಇಲ್ವಾ ಅಂತ ಹೆಂಡತಿಗೆ ಬೈಯುತ್ತಾನೆ. ಅದನ್ನು ಕೇಳಿ ಅವಳು ಕೋಪದಲ್ಲಿ ಅವನಿಗೆ ಎದುರು ಮಾತು ಆಡುತ್ತಾಳೆ. ಅದನ್ನು ನೋಡಿ ಆದಿತ್ಯ ನಂದಿನಿಯ ಮೇಲೆ ಕೈ ಮಾಡುತ್ತಾನೆ. ಆವತ್ತು ಇಬ್ಬರ ನಡುವೆ ತುಂಬ ಗಲಾಟೆ ಆಗುತ್ತೆ. ಆವಾಗ ನಂದಿನಿಗೆ ಅರಿವಾಯಿತು, ಅತ್ತೆನೇ ಇವರ ಕಿವಿ ತುಂಬುತ್ತಿದ್ದಾಳೆ ಅಂತ. ನಂದಿನಿ ಒಬ್ಬಳೇ ರಾತ್ರಿ ಮಲ್ಕೊಂಡು ಅಳುತ್ತಾ ತನ್ನೊಳಗೆ ತಾನೇ ಅಂದುಕೊಳ್ಳುತ್ತಿದ್ದಳು, ನನ್ನಿಂದ ದೂರವಾಗ್ತಾನೆ ಅನ್ನುವುದೇ ನನ್ನ ಮನಸ್ಸಿಗೆ ಭಯ ತಂದು ಕೊಡುತ್ತಿದೆ. ನಾನು ಯಾವ ತಪ್ಪು ಮಾಡಿಲ್ಲ, ಆದರೆ ನನ್ನ ಮಾತು ಅವನು ಕೇಳ್ತಾನೇ ಇಲ್ಲ.
ಆದರೂ ಅವಳು ನಿರ್ಧರಿಸಿದಳು, ನಾನು ತಾಳ್ಮೆಯಿಂದ ಈ ಸಂಬಂಧವನ್ನು ಉಳಿಸಿಕೊಳ್ಳುತ್ತೇನೆ ಅಂತ. ಒಂದು ಸಂಜೆ ಆದಿತ್ಯ ಆಫೀಸಿಂದ ಬೇಗ ಮನೆಗೆ ಬಂದು ಬಾಗಿಲಿನ ಬಳಿಯೇ ನಿಂತಿದ್ದ. ಒಳಗೆ ತಾಯಿ ಫೋನಲ್ಲಿ ತನ್ನ ಅಕ್ಕನ ಜೊತೆ ಮಾತಾಡುತ್ತಿದ್ದಳು. ಈ ನಂದಿನಿ ನನ್ನ ಮಗನಿಗೆ ಪೂರ್ತಿಯಾಗಿ ಅವಳದೇ ಮಾಡಿಕೊಂಡು ಬಿಟ್ಟಿದ್ದಳು. ಆದರೆ ಅಕ್ಕ, ರಾತ್ರಿ ಇಬ್ಬರ ನಡುವೆ ತುಂಬ ಗಲಾಟೆ ಆಯಿತು. ಈಗ ನನ್ನ ಮಗ ಆಕೆಯ ಕಡೆಗೆ ನೋಡುವುದೂ ಇಲ್ಲ. ಅವನಿಗೆ ಹೀಗೆ ಅವಳ ಬಗ್ಗೆ ಸುಳ್ಳು ಸುಳ್ಳು ಹೇಳಿ ಕಿವಿ ತುಂಬುತ್ತೇನೆ. ಅವನು ನನ್ನ ಮಾತು ಹಾಗೆ ನಂಬುತ್ತಾನೆ. ನನ್ನ ಮುಂದೆ ಅವನು ಹೆಂಡತಿಗೆ ಪ್ರೀತಿ ಮಾಡುವುದು, ಕಾಳಜಿ ಮಾಡುವುದು ನನಗೆ ಇಷ್ಟ ಇಲ್ಲ. ಅವಳು ಬರೀ ಅವನ ಹೆಂಡತಿ, ಹೆಂಡತಿಯ ಹಾಗೆಯೇ ಸುಮ್ಮನೆ ಮನೆಯಲ್ಲಿ ಇರಬೇಕು ಅಂತ ಅವಳ ಅಕ್ಕಗೆ ಹೇಳುತ್ತಿರುತ್ತಾಳೆ. ಅಷ್ಟೇ ಹೊತ್ತಿಗೆ ನಂದಿನಿ ಕಿಚನ್ನಲ್ಲಿ ಆದಿತ್ಯನ ಫೇವರೇಟ್ ದೋಸೆ ಮಾಡುತ್ತಾ ಅವನಿಗೆ ಎಂದು ಖುಷಿಯಾಗಲಿ ಅಂತ ತುಂಬ ಪ್ರೀತಿಯಿಂದ ಮಾಡುತ್ತಿದ್ದ. ಈ ದೃಶ್ಯ ನೋಡಿ ಆದಿತ್ಯ ಬೆಚ್ಚಿ ಬಿದ್ದ. ನನ್ನ ತಾಯಿ ನಮಗೆ ದೂರ ಮಾಡಬೇಕು ಅಂತ ಹೀಗೆಲ್ಲ ನನ್ನ ಕಿವಿ ತುಂಬಿದಾಳೆ. ನಂದಿನಿ ಯಾವತ್ತೂ ನನ್ನ ತಾಯಿಗೆ ಕೆಲಸ ಮಾಡೋಕ್ಕೆ ಹೇಳಿಲ್ಲ. ಅವಳು ಯಾವಾಗಲೂ ನನ್ನ ತಾಯಿಗೆ ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು ಅಂತ ಅವನಿಗೆ ಅರ್ಥ ಆಗುತ್ತೆ. ಆ ರಾತ್ರಿ ಆದಿತ್ಯ ತಾಯಿಯೊಂದಿಗೆ ಕುಳಿತುಕೊಂಡು ಶಾಂತವಾಗಿ ಹೇಳಿದನು, ಅಮ್ಮ, ನೀವು ನನಗೆ ತುಂಬ ಇಷ್ಟ. ಆದರೆ ನೀವು ನಂದಿನಿಯ ಬಗ್ಗೆ ಹೇಳ್ತಿರುವುದು ತಪ್ಪು. ನನಗೆ ಅವಳ ಜೊತೆ ಇರುವಷ್ಟು ಸಂತೋಷ ಬೇರೆಲ್ಲಿಯೂ ಇಲ್ಲ. ನೀವು ಅವಳನ್ನು ಅರ್ಥ ಮಾಡಿಕೊಂಡರೆ ಮಾತ್ರ ಅವಳ ಪ್ರೀತಿ, ನಿಮ್ಮ ಪರವಾಗಿ ಅವಳ ಕಾಳಜಿ ನಿಮಗೆ ಅರ್ಥ ಆಗುತ್ತೆ. ಆವಾಗೆ ನಮ್ಮ ಮನೆ ಶಾಂತಿಯಿಂದ ಇರಲು ಸಾಧ್ಯ ಅಂತ ಹೇಳುತ್ತಾನೆ. ಅದನ್ನು ಕೇಳಿ ಸವಿತಾ ಮೊದಲಿಗೆ ಕೋಪಗೊಂಡು ಹೇಳುತ್ತಾಳೆ, ಅವಳಿಗೆ ನೀನು ಜಾಸ್ತಿ ಮುಖ್ಯ, ನನಗೆ ಕಡಿಮೆ. ಹೆಂಡರು ಬಂದ ಮೇಲೆ ಎಲ್ಲರೂ ಬದಲಾಗುತ್ತಾರೆ, ನೀನು ಹಾಗೆ ಆಗಿದೆಯಾ ಅಂತ ಹೇಳುತ್ತಾಳೆ. ಆದಿತ್ಯ ಗಂಭೀರವಾಗಿ ಉತ್ತರಿಸಿದ, ಅಮ್ಮ, ನೀನು ನನ್ನ ತಾಯಿ, ನಿನ್ನ ಸ್ಥಾನವನ್ನು ಯಾರೂ ತೆಗೆದುಕೊಳ್ಳಲಾರರು. ಆದರೆ ನಂದಿನಿ ನನ್ನ ಹೆಂಡತಿ, ಅವಳ ಸ್ಥಾನವು ಯಾರೂ ತೆಗೆದುಕೊಳ್ಳಲಾರರು. ಅವಳು ನನ್ನ ಜೀವನ ಸಂಗಾತಿ. ಅವಳು ನನ್ನನ್ನು ನಂಬಿ ನನ್ನ ಜೊತೆ ಬಂದವಳು. ಅವಳಿಗೆ ಪ್ರೀತಿ ಕೊಡುವ ಕರ್ತವ್ಯ ನನ್ನದು ಅಂತ ತಾಯಿಗೆ ಹೇಳುತ್ತಾನೆ. ಆವಾಗ ಅವಳಿಗೆ ಸ್ವಲ್ಪ ಅರ್ಥ ಆಗುತ್ತೆ. ಕೆಲವು ದಿನಗಳು ಸವಿತಾ ನೋಡಿದಳು, ನಂದಿನಿ ಬೆಳಗ್ಗೆ ಅವಳಿಗೆ ಔಷಧ್ಯ ಕೊಡುವುದು, ಜೊತೆಗೆ ಮಾರುಕಟ್ಟೆಗೆ ಕರೆದುಕೊಂಡು ಹೋಗಿ ಇಷ್ಟವಾದ ವಸ್ತುಗಳನ್ನು ಕೊಡಿಸುವುದು, ನೆರೆಹೊರೆಯ ಅಕ್ಕಪಕ್ಕದವರಿಗೆ ತನ್ನ ತಾಯಿಯಂತೆ ಪರಿಚಯಿಸುವುದು, ಇದೆಲ್ಲ ನೋಡಿ ಅವಳ ಮನಸ್ಸು ಕರಗಿತ್ತು. ಇವಳು ನನಗೆ ಅತ್ತೆಯ ಥರ ಯಾವತ್ತೂ ನನ್ನ ಮೇಲೆ ಕೋಪ ಮಾಡಿದವಳಲ್ಲ, ನನಗೆ ತನ್ನ ತಾಯಿಯ ಹಾಗೆ ನೋಡಿಕೊಳ್ಳುತ್ತಾಳೆ. ಇವಳ ಎಷ್ಟೊಂದು ಒಳ್ಳೆಯ ಸ್ವಭಾವ, ಒಳ್ಳೆಯ ಗುಣಗಳನ್ನು ನೋಡಿ ನನಗೆ ಇವಳ ಮೇಲೆ ಪ್ರೀತಿ ಬರುತ್ತಿದೆ. ಹಾಗಿರಬೇಕಾದರೆ ನನ್ನ ಮಗ ಇವಳ ಗಂಡ, ಅವನು ಹೇಗೆ ಇವಳನ್ನು ಪ್ರೀತಿ ಮಾಡದೆ ಬಿಟ್ಟು ದೂರ ಇರುತ್ತಾನೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಒಂದು ದಿನ ನಂದಿನಿಯ ಮುಂದೆ ಬಂದು ಕಣ್ಣೀರು ಹಾಕುತ್ತಾ ಹೇಳಿದಳು, ಮಗಳೇ, ನಾನು ತಪ್ಪಾಗಿ ಅರ್ಥ ಮಾಡಿಕೊಂಡೆ. ನೀನು ನನ್ನ ಮಗನನ್ನು ಮಾತ್ರವಲ್ಲ, ನನ್ನನ್ನು ಪ್ರೀತಿಯಿಂದ ನೋಡ್ಕೊಂಡಿದೀಯ. ನನ್ನನ್ನು ಕ್ಷಮಿಸು ಅಂತ ಕೇಳುತ್ತಾಳೆ.
ನಂದಿನಿ ಕೂಡಲೇ ಅವಳ ಕೈ ಹಿಡಿದುಕೊಂಡು, ಅಮ್ಮ, ನಮ್ಮ ಮನೆಯಲ್ಲಿ ಪ್ರೀತಿ ಇರುವುದು ನನಗೆ ಅಷ್ಟೇ ಸಾಕು. ನೀವು ನನ್ನ ತಾಯಿಯೇ, ನೀವು ನನಗೆ ಕ್ಷಮೆ ಕೇಳಬೇಡಿ ಅಂತ ಹೇಳುತ್ತಾಳೆ. ಅಂದಿನಿಂದ ಆ ಮನೆಯಲ್ಲಿ ಕಹಿ ಮಾತು ಕಡಿಮೆ ಆಯಿತು. ಆದಿತ್ಯ ಮತ್ತು ನಂದಿನಿಯ ನಡುವಿನ ಪ್ರೀತಿ ಮತ್ತೆ ಮೊದಲಿನ ಹಾಗೆ ಮುದ್ದಾಗಿತ್ತು. ಮೂವರು ಒಟ್ಟಿಗೆ ಸಿನಿಮಾ ನೋಡಲು ಹೋಗುವುದು, ಶಾಪಿಂಗ್ ಮಾಡುವುದು, ಹಬ್ಬಗಳನ್ನು ಸಂತೋಷದಿಂದ ಆಚರಿಸುತ್ತಿದ್ದರು. ಪ್ರೀತಿ ಇದ್ದರೆ ಅಸೂಯೆ, ಸಂಶಯ ಎಲ್ಲವೂ ಕರಗಿ ಹೋಗುತ್ತವೆ. ತಾಳ್ಮೆ ಮತ್ತು ನಂಬಿಕೆ ಯಾವ ಸಂಬಂಧಕ್ಕೂ ಬಲ. ಇಂದಿನ ಕಾಲದಲ್ಲಿ ಸಹ ಅತ್ತೆ ಸೊಸೆ ಗೊಂದಲಗಳು ಇರಬಹುದು, ಆದರೆ ಆದರೆ ಪ್ರೀತಿ ಮತ್ತು ಸ್ಪಷ್ಟ ಮಾತುಗಳಿಂದ ಅವು ನಿವಾರಿಸಬಹುದು. ಗಂಡ ಹೆಂಡತಿಯ ನಡುವಿನ ನಂಬಿಕೆ, ತಾಳ್ಮೆ, ಸತ್ಯತೆ ಇವುಗಳ ಮೇಲೆ ಹೊರಗಿನ ಪ್ರಭಾವ ಬೀರುವುದಿಲ್ಲ. ತಾಯಿ ಮಗ ಸಂಬಂಧವು ಎಂದಿಗೂ ಕಡಿಮೆ ಆಗುವುದಿಲ್ಲ. ಆದರೆ ಹೆಂಡತಿಯ ಸ್ಥಾನವೂ ಅಷ್ಟೇ ಮುಖ್ಯ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.